Welcome to Pallavi vlogs. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವಿವತ್ತು ಯುಗಾದಿ ಹೊಸತೊಡಕು ಮಾಡೋಕ್ಕೆ ಮಂಗಳವಾರ ಮಟನ್ ಸಾರು, ಬೋಟಿ ಗೊಜ್ಜು, ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಅದಕ್ಕೆ ಏನೇನು ಮಸಾಲೆ ಎಲ್ಲ ಹಾಕ್ಕೊಂಡು ರೆಡಿ ಹಾಕೋಬೇಕಂತ ಹೇಳ್ತೀನಿ. ನಾನಿಲ್ಲಿ ನೋಡಿ ಸ್ವಲ್ಪ ಈರುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಡಿದ್ದೀನಿ. ನಾನು ಜಾರೊಳಗಡೆ ಹಾಕ್ತಾ ಹೇಳ್ತೀನಿ ನಾನು ಇನ್ನೊಂದು ಸಲ. ಬನ್ನಿ, ಇದನ್ನೆಲ್ಲ ರುಬ್ಕೊಳ್ಳೋಣ. ಇವಾಗ ನಾವು 1.5 ಕೆಜಿ ಮಟನ್ ತೊಗೊಂಬಂದಿದ್ದೀವಿ. ಅದಕ್ಕೆ ನಾನು ಮಸಾಲೆ ಹಾಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿನೂ ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಮತ್ತು ಶುಂಠಿ ನೋಡಿ, ಶುಂಠಿ ನಾನು ಒಂದು 2 ಇಂಚ್ ಶುಂಠಿ ತೊಗೊಂಡಿದ್ದೀನಿ. ಅದನ್ನ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 5ರಿಂದ 6 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ, ಅದನ್ನು ರುಬ್ಕೊಳಕ್ಕೆ ಹಾಕೊಳ್ತಿದ್ದೀನಿ ನೋಡಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಹಾಕೊಳ್ತೀನಿ. ಜಾಸ್ತಿ ನಾನು ಪುದೀನ ಯೂಸ್ ಮಾಡಲ್ಲ ಇದಕ್ಕೆ, ಸ್ವಲ್ಪ ಹಾಕೊಳ್ತೀನಿ ನೋಡಿ. ಸ್ವಲ್ಪ ಪುದೀನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಣಸು ಸೇರಿಸ್ಕೊಳ್ತೀನಿ ನಾನು ಒಂದು ಸ್ಪೂನಷ್ಟು ನೋಡಿ. ಇಷ್ಟು ಮೆಣಸು ತೊಗೊಂಡಿದ್ದೀನಿ ನಾನು. ಮತ್ತು ಅರಿಶಿನ ಸೇರಿಸ್ಕೊಳ್ತೀನಿ ರುಬ್ಬೇಕಾದ್ರೇ. ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸಣ್ಣದಾಗಿ ರುಬ್ಕೊಳ್ತೀನಿ ನಾನು ಇವಾಗ ನೋಡಿ. ಇವಾಗ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಇವಾಗ ಬನ್ನಿ ಮಾಡೋಣ. ನೋಡಿ, ನಾನಿಲ್ಲಿ 1.5 ಕೆಜಿ ಮಟನ್ ತೊಗೊಂಡಿದ್ದೀನಿ. ಇವಾಗ ಇದನ್ನು ಸಾಂಬಾರು ಮಾಡ್ತೀನಿ ನಾನು. ಇವಾಗ ನೋಡಿ, ಕುಕ್ಕರ್ ಇಟ್ಕೊಂಡಿದ್ದೀನಿ. ಬನ್ನಿ, ಅಮ್ಮ ಬಂದಿದ್ದಾರೆ ಊರಿಂದ, ಅವರೇ ತೊಗೊಂಬಂದಿದ್ದು ಮಟನ್ನ. ಅಲ್ಲಿ 600 ರುಪೀಸ್ ಕೆಜಿ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದಾರೆ ನನಗೆ, ನನ್ನ ತಂಗಿಗೆ, ನನ್ನ ತಮ್ಮನಿಗೆಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ನಾವು ಇವಾಗ ಸಾಯಂಕಾಲ ಮಾಡ್ತಿದ್ದೀವಿ. ಅವ್ರು ಬರೋದು ಅಲ್ಲಿಂದ ಬಸ್ಸಲ್ಲಿ ಬರೋದು, ಚಂದ್ರಾಯಪಟ್ಟಣದಿಂದ ಬರೋದು ಲೇಟು. ಬಿಸಿಯಾಗಿ ಆಯ್ತಲ್ಲ, ಸಂಜೆ ಅಡುಗೆಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಮಾಡ್ಕೊಳ್ತಿದ್ದೀನಿ ರಾತ್ರಿಗೇನೆ, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನೋಡಿ, ಕುಕ್ಕರ್ ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕ್ಕೊಳ್ತೀನಿ. ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ ನಾನು. 1.5 ಕೆಜಿ ಮಾಡ್ತಿರೋದಲ್ವ, ಅದಕ್ಕೇ ಒಂದು 3-4 ಸ್ಪೂನ್ ಹಾಕ್ಕೊಳ್ತಿದ್ದೀನಿ ನಾನು. ಹಾಕ್ಕೊಂಡು ನೋಡಿ, ರುಬ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಹಾಕ್ಕೊಳ್ತಿದ್ದೀನಿ. ನೋಡಿ, ಇವಾಗ ಇದು ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಮಟನ್ ಸೇರಿಸ್ಕೊಳ್ತೀನಿ ನಾನು. ನೋಡಿ, ತಿರುಗಿಸ್ಕೊಳ್ತೀನಿ. ಹಳ್ಳಿ ಸೈಡಲ್ಲಿ ಇದೇ ಥರ ಮಾಡೋದು, ಮಸಾಲೆ ಎಲ್ಲ ಹುರ್ಕೊಂಡೆಲ್ಲ ಮಾಡಲ್ಲ. ಇದೇ ಥರ ಫಸ್ಟೇ ರುಬ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಅದನ್ನೆಲ್ಲ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಆಮೇಲೆ ಮಾಡೋದು. ಸ್ವಲ್ಪ ಜನ ಫಸ್ಟೇ ಮಸಾಲೆನ ಹುರ್ಕೊಳ್ತಾರೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದನ್ನೆಲ್ಲ ಎಣ್ಣೆಲೆಲ್ಲ ಫ್ರೈ ಮಾಡ್ಕೊಂಡು ರುಬ್ಕೊಂಡು ಹಾಕ್ಕೊಳ್ತಾರೆ. ಆದರೆ ನಮ್ಮ ಹಳ್ಳಿ ಕಡೆ ಇದೇ ಥರ ಮಾಡೋದು. ನಾನು ಯಾವ ರೀತಿ ಮಾಡ್ತಿದ್ದೀನಿ ಅದೇ ರೀತಿ ಮಾಡೋದು ಎಲ್ಲರೂ. ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಳ್ಳಿ.
ಮಾಡ್ಕೋಬೇಕಲ್ವಾ, ಅದು ಅವಾಗಲೇ ರುಬ್ಬಿದ ಹಸಿ ಮಸಾಲೆ. ಇವಾಗ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೋಬೇಕಲ್ವಾ, ಅದಕ್ಕೆ ನಾನು ಒಂದು ಕಪ್ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ತೆಂಗಿನಕಾಯಿನಲ್ಲಿ ಅರ್ಧ ತೊಗೊಂಡಿದ್ದೀನಿ ನಾನು ತುರ್ಕೊಂಡು. ಮತ್ತು ಒಂದು 5-6 ಪೀಸ್ ಚಕ್ಕೆ ಹಾಕೊಂಡಿದ್ದೀನಿ. ಮತ್ತು ಒಂದು 5-6 ಲವಂಗ ಹಾಕೊಳ್ತಿದ್ದೀನಿ ನಾನು. ಮತ್ತು ಸ್ವಲ್ಪ ಕಡಲೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ಕಡಲೆ, ಒಂದು 2 ಸ್ಪೂನ್ ಕಡಲೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಎರಡು ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಸಗಸೆ ಹಾಕೊಳ್ತೀನಿ ನೋಡಿ, ಒಂದು ಸ್ಪೂನ್ ಗಸಗಸೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಅರ್ಧ ರುಬ್ಬಿಟ್ಟು ಮತ್ತೆ ಇದಕ್ಕೆ ಸಾಂಬಾರ್ ಪೌಡ್ರು ಸೇರಿಸ್ಕೊಂಡು ಸಣ್ಣದಾಗಿ ರುಬ್ಕೊಂಬರ್ತೀನಿ ನಾನು. ನೋಡಿ ಇವಾಗ ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಸಾಂಬಾರ್ ಪೌಡ್ರನ್ನ ರುಬ್ಕೊಂಡಿದ್ದೀನಿ ನೋಡಿ, ಅದನ್ನು ಸೇರಿಸ್ಕೊಳ್ತೀನಿ. ಸಾಂಬಾರ್ ಪುಡಿ ಮಾತ್ರ ಇದು ರುಬ್ಬಿರೋದು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮನೇಲೇ ಮಾಡಿರೋ ಸಾಂಬಾರು ಪುಡಿ, ಅದರಿಂದ ಕಲರ್ ಚೆನ್ನಾಗಿದೆ ಇದು ನೋಡಿ. ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಒಂದ್ಸಲ ತಿರುಗಿಸ್ಬಿಟ್ಟು ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಟನ್ ಸಾರು ವಾಸನೆ ಘಮ ಘಮ ಅಂತ ಬರ್ತಾ ಇದೆ, ಹೊಟ್ಟೆನೂ ಹಶ್ವಾಗ್ತಾ ಇದೆ. ಜೊತೆಗೆ ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡೋಣ. ಮತ್ತೆ ತೆಂಗಿನಕಾಯಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ ನೋಡಿ ನಾನು ಅವಾಗಲೇ ತೋರಿಸಿದ್ನಲ್ಲ ಅದನ್ನೆಲ್ಲ, ಅದನ್ನು ಸೇರಿಸ್ಕೊಳ್ತೀನಿ. ಅದನ್ನು ಸೇರಿಸ್ಕೊಂಡು ತಿರುಗಿಸ್ಕೊಳ್ತೀನಿ. ತಿರುಗಿಸ್ಕೊಳ್ಳಿ ಚೆನ್ನಾಗಿ. ಇನ್ನು ನೀರು ಬೇಕು, ನೀರು ಸೇರಿಸ್ಕೊಳ್ತೀನಿ. ಅಷ್ಟು ಕುದಿಲಿ ನೋಡಿ. ಇವಾಗ 1600 ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆ thanks ಹೇಳ್ತೀನಿ. ನೀರು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ತಿರುಗಿಸ್ಕೊಂಡ್ರೆ ಗೊತ್ತಾಗುತ್ತೆ ಗಟ್ಟಿ ಇದೆಯಾ ತೆಳ್ಳೋಗಿದೆಯಾ ಅಂತ. ನೋಡಿ ಈ ಥರ ಇದೆ. ಇಷ್ಟು ಸಾಕು ನಮಗೆ, ಇಷ್ಟು ಬೇಕು ನಮಗೆ, ಇಷ್ಟು ಗಟ್ಟಿ ಇದ್ರೆ ಸಾಕು ನಮಗೆ. ಇವಾಗ ಉಪ್ಪು ಸರಿಯಾಗಿದೆಯಾ ಅಂತ ನೋಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡ್ತೀನಿ ನಾನು. ಒಂದು 3 ವಿಸಲ್ ಬರ್ಸ್ಕೊಳ್ತೀನಿ ನಾನು. ತುಂಬಾ ಕಮ್ಮಿ ಇದೆ ಉಪ್ಪು, ಅದಕ್ಕೆ ನಾನು ಇನ್ನೊಂದು 2 ಸ್ಪೂನ್ ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಮತ್ತೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ತೀನಿ ನೋಡಿ. ಮುಚ್ಚಿಬಿಟ್ಟು ಇದಕ್ಕೆ ಒಂದು 3 ವಿಸಲ್ ಇಲ್ಲ 4 ವಿಸಲ್ ತಗೊಳ್ತೀನಿ ನಾನು. ಮಾಡ್ಕೊಳ್ತೀನಿ ನಾನು ಅದೇ ಮತ್ತೆ ಕುಕ್ಕರಲ್ಲೇನೆ. ಇದಕ್ಕೊಂದು ಚಿಕ್ಕದೊಂದು 3 ಲೀಟ್ರ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಇದಕ್ಕೂ ಆಯಿಲ್ ಹಾಕ್ಕೊಳ್ತೀನಿ. ಬಿಸಿ ಎಣ್ಣೆ ಕಾಯ್ದಿತ್ತು, ಅದಕ್ಕೇನೆ ಇದಕ್ಕೂ ಹಸಿ ಮಸಾಲೆನೇ ಸೇರಿಸ್ಕೊಂಡಿದ್ದೀನಿ ನಾನು.
ಇವಾಗ ನಾನು ಇದಕ್ಕೆ ಹಸಿ ಬಟಾಣಿ ಸೇರಿಸ್ಕೊಳ್ತೀನಿ. ನಾನು ಹಸಿ ಬಟಾಣಿ ಇತ್ತು ನನ್ನ ಹತ್ರ, ಅದಕ್ಕೆ ನಾನು ಸೇರಿಸ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲಾಂದ್ರೆ ಹಂಗೇನೂ ಗೊಜ್ಜು ಮಾಡ್ಕೋಬೋದು, ಇಲ್ಲ ಅಂತಂದರೆ ಒಣಗಿರೋದು ಕಡಲೆಕಾಳು ಬರುತ್ತಲ್ಲ ಅದನ್ನ ನೆನೆಸ್ಬಿಟ್ಟು ಮಾಡ್ಕೋಬೋದು, ಕಡಲೆ ಬೇಳೆಯಿಂದ ಮಾಡ್ಕೋಬೋದು, ಎಲ್ಲದರಿಂದನೂ ಮಾಡ್ಬೋದು. ನನ್ನ ಹತ್ರ ಹಸಿ ಬಟಾಣಿ ಇತ್ತಲ್ವ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಸಿ ಬಟಾಣಿ ಯೂಸ್ ಮಾಡಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಹಸಿ ಬಟಾಣಿನ. ಒಂದು 2 ನಿಮಿಷ ಫ್ರೈ ಆಗಲಿ. ನೋಡಿ, ಇವಾಗ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡಿದ್ದು ಬಟಾಣಿನ ಇವಾಗ ಅವಾಗಲೇ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕುಕ್ಕರಲ್ಲಿ 3 ವಿಸಲ್ ತೊಗೊಂಡಿದ್ದೆ ನಾನು ಈ ಬೋಟಿನ, ಇಲ್ಲಾಂದರೆ ಬೇಯಲ್ಲ ಅಲ್ವಾ, ಅದಕ್ಕೇ ಸೇರಿಸ್ಕೊಂಡಿದ್ದೀನಿ. ಇವಾಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಸೇರಿಸ್ಕೊಳ್ತೀನಿ ಇವಾಗ. ಉಪ್ಪು ಸೇರಿಸ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕುಕ್ಕರಲ್ಲಿ ಮಾಡಿದ್ರೆ ಎಲ್ಲ ಬೇಗ ಬೇಗ ಆಗುತ್ತೆ, ಟೈಮು ಸೇವ್ ಆಗುತ್ತೆ ಅಂತ ಕುಕ್ಕರಲ್ಲಿ ಮಾಡೋದು. ನೋಡಿ, ಇದು ನೋಡಿ ಫ್ರೈ ಆಗಿದೆ. ಇವಾಗ ಆವಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ, ಇದಕ್ಕೂ ಸೇರಿಸಿ ರುಬ್ಬಿದ್ದೆ ನಾನು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಆ ಮಸಾಲೆನ. ನೋಡಿ ಮಿಕ್ಸ್ ಆಗಿದೆ. ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ ನಾನು, ಇಲ್ಲ ಅಂತ ಅಂದರೆ ಕೆಳಗಡೆ ಎಲ್ಲ ಇಟ್ಕೊಳ್ಳೋ. ನೋಡಿ ಇಷ್ಟೇ. ಇದನ್ನು ಒಂದು 3 ವಿಸಲ್ ತಗೊಳ್ತೀನಿ. ಲಿಡ್ ಕ್ಲೋಸ್ ಮಾಡಿ. ಉಪ್ಪೆಲ್ಲ ಸರಿಯಾಗಿದೆ ಇದಕ್ಕೆ. ನೋಡಿ ಕುದೀತಾ ಇದೆ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದಕ್ಕೂ 3 ವಿಸಲ್ ತಗೊಳ್ಳೋಣ.
ನೋಡಿ, ಫೈನಲಿ ಸಾಂಬಾರ್, ಮಟನ್ ಸಾಂಬಾರ್ ರೆಡಿಯಾಗಿದೆ. ಚೆನ್ನಾಗಿ ಬಂದಿದೆ. ಚಿಕನ್ ಫ್ರೈನೂ ಮಾಡ್ಕೊಂಡಿದ್ವಿ, ಚಿಕನ್ ಫ್ರೈನೂ ರೆಡಿಯಾಗಿದೆ ನೋಡಿ, ಎಮ್ಮೆಯಾಗಿ ಕಾಣಿಸ್ತಾ ಇದೆ. ಮತ್ತು ಬೋಟಿ ಗೊಜ್ಜು ಇದರಲ್ಲಿದೆ ನೋಡಿ. ನಾನು ಕುಕ್ಕರಿಂದ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿದೆ. ಫೈನಲಿ ಮಂಗಳವಾರದ ಹೊಸತೊಡ್ಕು ಈ ಥರ ಇತ್ತು ನಮ್ಮ ಮನೇಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.